ಇಲ್ಲ, ನಾ
ನೀನು ಹಂಗ ಮಾತಾಡ್ತೀವಿ, ಅವು ಹಂಗ ಮಾತಾಡ್ತೀರಿ, ಹೆಂಗ ಆರ್ಕೆ ಮಾಡ್ತೀರಿ?
ಜಗಳ ಏನು ಹಚ್ಚದೇವು?
ಜಗಳ ಏನ್ ಹಚ್ತೀರಿ?
ನಾ ಜಗಳ ಏನ್ ಹಚ್ಚಿದ?
ಅವ್ರ 5 ಗಂಟೆ ತನ, ಅವ್ರ 10 ಗಂಟೆ ಅಂದ್ರೆ 5 ಗಂಟೆ ತನ ಆರತಿ ಮಾಡಂಗಿಲ್ಲ ಅಂತ ಅವ್ರು ಹೇಳಿದ್ರು. ನೀವೇನಂದ್ರಿ? 5 ಗಂಟೆ ತನ ಆರತಿಗೆ ಮಾಡಿದಂದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ನೀವ್ ಹೇಳಿದ್ರಿ.
ಯಾವ ಅಂದದಕ್ಕ ಅವ ಅಂದಕನ ಆರತಿ 3 ದಿನ
ಅವ್ರು ಹೇಳಿದ್ರು ಆರತಿಗೆ ಮಾಡ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು. ಅಪ್ಪ ಅವ್ವ ಇಲ್ಲಿ ಬೇಡ, ಸಿದ್ಧರು ಸಿದ್ಧಾಟಿಗ್ಯಾಗ ಶಿವಸ್ಥಾನದಾಗ ಅಪ್ಪ ಅವ್ವ ಅನ್ನಕ್ ಹೋಗ್ಬ್ಯಾಡ್ರಿ.
ಸಿದ್ಧರು ಸಿದ್ಧಾಟಿಗೆ ಮಾತಾಡ
ಏನ್ ಮಾತಾಡಕತ್ತಿದ್ದೀರಿ ನೀವು ಬಂದ ಅಲ್ರಿ?
ಇಲ್ರಿ, ಅವ್ರು ಮಾತಾಡೋದು ಮಾತ್ರ ಮಾತಾಡ್ಬೇಕಾ ಬೇಡ?
ಕರ್ನಾಟಕ ಮಾಡಿ ಹರಕೆ ಮಾಡ್ತೀರಿ, ಎರಡು ಮೇಲೆ ಹೆಂಗ ಮಾಡ್ತೀರಿ?
ನೋಡನೆ ಜಗವು ತಾನು ನಗುವುದು,
ಹೌದಾ?
ಆನಂದ ರಸವೇ ದೇವನೆಂದುವುದು ಶಾಸ್ತ್ರ.
ಹೌದೌದು
ಆನಂದ ಒಂದು ಸರ್ವಜ್ಞ ತಿಳಿದ್ರು.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ನೀ ಇನ್ನೊಬ್ರಿಗೆ ನೋಡಿ ನಗಬೇಡ, ನಿನ್ನ ನೀನೇ ನಗು, ಜಗತ್ತೆ ತಾನಗುತ್ತದ.
ಹೌದಾ? ಹೌದು ಹೌದು
ಮೊದಲ ನೀ ನಗು, ಜಗತ್ತೆ ತಾನಗುತ್ತದ.
ಹೌದು ಹೌದು
ಶಾಸ್ತ್ರ ಹೇಳುತ್ತದ, ಆನಂದದ ಶಾಸ್ತ್ರದಾಗ ದೇವರ ಶಾಸ್ತ್ರ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು.
ಹೌದು ಹೌದು
ಇರುತನ ಆನಂದ ಹೊಂದು ತಿಳಿದ್ರು.
ಹೌದೌದು
ಉತ್ತನಾಳದ ಟಾಂಗ ಎಲ್ಲೆಲ್ಲಿ ಏನೇನು ಮಾತಾಡ್ತ ಅನ್ನೋದು ಗೊತ್ತೈತಿ ನಿಮಗೆ.
ಹೌದೌದು
ಜರ ಶಾಂತ ಕಾಪಾಡ್ರಿ, ಸ್ವಲ್ಪ ಸೌಂಡ್ ಬಿಡ್ರಿ. ಪರಸು ಮಾಸ್ತರ್ಗ ನಾ ಏನು ಹಾಳೆ ಎಲ್ಲ ಎಲ್ಲ ಕಿತ್ಕೊಂಡು ಹೋಲಿ ಅಂದ.
ಹೌದೌದು
ಅಲ್ಲಿಗೆ ಬತ್ತು ನಿಮಗೆಲ್ಲ ಜರ ತಿಳಿದಂಗೂ ಆಯ್ತು.
ಹೌದು.
ಒಂದು ಮಾತು ಹೇಳ್ದವ,
ಏನ್ ಹೇಳಿದ್ರಿಪ್ಪ ಮಾತ?
ಆರತಿ
ಆರ್ತಿ
ಅಂದ್ರ ಬದಲು ಹುಟ್ಟದಂಗ ಅಂದನ ಪಿಂಟು ಮಾಸ್ತರ.
ಹೌದೌದು
ಮಹಾಳಿಂಗರಾಯ ಮುತ್ಯನ ಮಠಮನಿ ಒಳಗ ಭೀಮಾಶಂಕರ ಡೊಳ್ಳಿನ ಸಂಘ ಹೊತ್ತು ಮೆರೆಸಲ್ಗತ್ತಿದಿ.
ಹೌದು.
ಉತ್ತನಾಳದ ಊರ ಜಗತ್ತೆ ತುಂಬ ಕೀರ್ತಿ ಆಗಲಗತ್ತದ, ಒಬ್ಬನಿಂದೇ ಆಗ್ತದ ಒಂದು ಊರದ ಕೀರ್ತಿ.
ಹೌದು.
ಆರತಿ ಅಂದ್ರ ನಿಮ್ಮ ಅಪ್ಪಗ ಹುಟ್ಟದ, ನೀ ಬದಲು ಹುಟ್ಟದಂಗ ಅಂದಿದೆ ಅಂದ್ರ ಹ್ಯಾಂಗ್ರಿ? ನಾವು ಅವಪ್ಪರಿಗೆ ಹುಟ್ಟಿಲ್ಲ ಅಂದಂಗ ಆಯ್ತಲ್ಲ, ನಿಮಗೆ ಉಪದೇಶ ಮಾಡತ್ತಿಲ್ಲಿ ಬಂದು.
ಹೌದು.
ನಾ ಹಂಗೆ ಹೇಳಿಲ್ಲ ನಿನಗ.
ಹೆಂಗ್ ಹೇಳಿರಿಪ್ಪ?
ಮಹಾಳಿಂಗರಾಯ ಮುತ್ತನ ಮಠ ಮನಿ ಒಳಗ ಶ್ರೇಷ್ಠ ಕಲಾವಿದ ಇದ್ದಿ.
ಹೌದು.
ನಾ ಏನಂದಿದ, ಇಟ್ರಾಯ ಮುತ್ತನ ಸಾಕ್ಷಿ ಪೌಳ್ಯಾಗ ನಾಳಿಗೆ 5 ಆಗಿರ್ತನ ಆರತಿ ಇಲ್ಲ ತಿಳಿ ಅಂದವ, ಅಲ್ಲಿ ತನ ಹಾಡ್ತತಿ ಅಂದವ ನೀನೇ ಇದ್ದಿ.
ಹೌದು.
ಖರೇನು ಸುಳ್ಳ? ಅಲ್ಲಿ ತನ ಹಾಡ್ತೇಳಿ ಇಟ್ಟು ನಿನ್ನ ಬಂದಿತ್ತಂದ್ರ ಅಲ್ಲಿ ತನ ಹಾಡ್ಲಿಕ್ಕಂದ್ರ ನೀ ಬದಲು ಹುಟ್ಟದಂಗ ಅಂದದು ಅನ್ಬೇಕೋ ಏನು ಇಲ್ಲೋ ವಿಚಾರ ಮಾಡ್ರಿ. ಹಾ, ಈ ವಿಷಯ ಇವ ಯಾರತ್ತನ ಆರತಿ ಆರತಿ ಅಂದ್ರ ಏಯ್ ನನಗ್ ನೋಡು, ದೈವದವ್ರಿಗೆ ಮಾತಾಡಬೇಡ, ನನಗೆ ಮಾತಾಡು.
ಹೌದು.
ನೀ ಏನಂದಿ?
ಇದೇ ಟೇಜ್ ಮ್ಯಾಗ ಬಂದು ಕೊಂಡ್ರು,
ಕೊಂಡ್ರು,
ನೀನೇ ಹಾಡು, ನೀನೇ ಮಾತಾಡು.
ಹೌದು, ಹೌದು ಹೌದು.
ಯಾನಂದ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಇಲ್ಲಿ ಟೇಜ್ ಮ್ಯಾಗ ಬಂದು ಕುಂಡ್ರತಿ, ನೀನೇ ಹಾಡ್ತಿ, ನೀನೇ ಮಾತಾಡ್ತಿ ಅಂದಿ.
ಹೌದು ಹೌದು ಹೌದು.
ಖರೆ ನಿನ್ನ ಮಾತ?
ಹೌದು.
ಅಟ್ಟೆ ಅಂದದಕ್ಕ ನೀ ದೈವದವ್ರ ಮ್ಯಾಗ ಹಕ್ಕ ಹೊಳ್ಳಿತ್ತಿ, ಸಿಟ್ಟಿಗೆ ಬರ್ಲಗತ್ತಿ.
ಹೌದು.
ವೇದಿಕೆ ಮ್ಯಾಗ ಬಂದು ನಾ ಮಾತಾಡ್ಲಗತ್ತಿ, ನೀನ್ ನನಗೆ ಬೆಕ್ಕದವನಂದ್ರೆ ನಾನು ನಿನ್ನ ಮ್ಯಾಗ ಸಿಟ್ಟಿ ಹಿಂಗೆ ಅಂದಿದ್ದೈತಿ, ನನ್ನ ಸಿಟ್ಟಿಲ್ಲ.
ಹೌದು.
ನೀ ಹಿನ ಹತ್ತನು, ನಾ ನಿನಗ ಅನ್ಬೋದು, ನೀ ನನಗನು.
ಹೌದು. ಹೌದು.
ಅದರ ಹರಕತ್ತಿಲ್ಲ. ದೈವದವ್ರಿಗೆ ಒಂದು ಮಾತು ಕೇಳ್ತ.
ಹೌದು, ಏನ್ರಿಪ್ಪ ಅದು?
ಇದು ಕಬ್ಬೂರು ಊರಿಗೆ ನಾ ಬರ್ಬೇಕಂದ್ರೆ ಒಂದು 5-6 ಸಾರಿ ಐತು, ಹೌದಿಲ್ರಿ?
ಹೌದು.
ಪಿಂಟು ಮಾಸ್ತರ ಚಲೋ ಹಾಡ್ತಾನಂತೇಳಿ ಭಂಡಾರ ಕೊಟ್ರಿ, ಏನೋ ಚಲೋ ಹೇಳಿಕೆ ಮಾಡ್ತಾನಂತೇಳಿ ಭಂಡಾರ ಕೊಟ್ರಿ? ದೈವದವ್ರು ವಿಚಾರ ಮಾಡ್ರಿ.
ಹೌದು.
ಪಿಂಟು ಮಾಸ್ತರ್ನ ಹಾಡಿಕೆ ಯೂಟ್ಯೂಬ್ದಾಗ ಒಮ್ಮರಿ ಕೇಳಿರೇನು? ಪಿಂಟು ಮಾಸ್ತರ್ನೇ ಹಾಡ್ತಾನಂತೇಳಿ ನಿಮ್ಗೆ ಯಾರಿಗಾರ ಇಟ್ಟು ಇಲ್ಲಿ ಇವತ್ತು ನೀವು ಇಟ್ರಾಯಿ ಮುತ್ತಿನ ಸಾಕ್ಷಿ ಮಾಡಿ ಹೇಳಬೇಕು. ಯೂಟ್ಯೂಬ್ದಾಗ ಒಂದು ದಿನಾರನ್ನ ಹಾಡಿದೇನು? ಮನ್ನ ಹಾಡಿಲ್ಲ, ಆ ಹಾಡು ಕೋತನು ನಂದಿಲ್ಲ. ನೀ ಏನಂದಿ? ಮಾಂತು ಮಾಸ್ತರ್ ತೆಳಗೆ ಮಾತಾಡಾಗ ನೀನು ಎರಡು ಕೆಲಸ ಮಾಡ್ತಿ, ನಾನು ಎರಡು ಕೆಲಸ ಮಾಡ್ತ.
ಹೌದು.
ನಾ ಸಂಭಾಷಣೆನೂ ಮಾಡ್ತಾ, ಇದು ದಿಮ್ಮನು ಬಡಿತ, ಶಿವಸ್ಥಾನ ನುಡಿಸ್ತ.
ಹೌದು. ಹೌದು.
ನೀ ಸಂಭಾಷಣೆನೂ ಮಾಡ್ತಿ, ಮುಂದೆ ಹಾಡ್ತಿ, ನಿಂದ ಎರಡು ಕೆಲಸವ, ನನ್ನ ಎರಡು ಕೆಲಸವ. ನಾ ಎಲ್ಲಿ ಹಾಡಿದ ಹೇಳೋದು ಇವತ್ತು ನನಗೆ ಹಾಡಿಕೆಗೆ ಹಚ್ಚೋದು.
ಹೌದು.
ನಾಟಕ ಹಚ್ಚಿದಿ ಸಣ್ಣಗಿಲ್ಲಿ
ನಡೆಯಂಗಿಲ್ಲ.
ಆ ನೋಡು, ನಿನಗೊಂದು ಮಾತು ಹೇಳ್ತಾ.
ಹೌದು.
ನಾ ಹಾಡೋದು ಎಲ್ಲರ ಇದ್ದಿರ್ಬೇಕು, ಇಲ್ಲಿ ಹಾಡ್ಯಾನ ನೋಡ್ರಿ ಅನ್ಬೇಕು.
ಹೌದು.
ಅಂದ್ರೆ ನೀ ನನಗೆ 10 ಸಾರಿ ಹಾಡು, ನೀ ಹಾಡಿದೆ ನಂಗೆ ಗೊತ್ತದ ಹಾಡು ಅನ್ಬೇಕು.
ಹೌದು.
ಮತ್ತೊಂದು ಮಾತು ತನ.
ಏನತ್ತಾರಿಪ್ಪ?
3 ದಿನ ಹೋಗಲಿ ಇದರ ಬಿಟ್ರೆ ಕೇಳತ್ತೆ ಅಂದದು ನೀವೆಲ್ಲರೂ ಕೇಳಿರಿಲ್ಲ?
ಹೌದು ಹೌದು.
ಮೊದಲಿನ ಸಂಧಿಗೆ ಅಂದಿ ನಾಳೆ ಹೊತ್ತು ಮುಳುಗ 5ರ ತನ ಹೋಲಿ ಅಂತೇಳಿ.
ಹೌದು.
ಮತ್ತು ಈ ಸಂಧಿಗತ್ತಿ 3 ದಿನ ಅಂತೇಳಿ ವಿಚಾರ ಮಾಡ್ರಿ. ನಿನ್ನ ಮಾತು ಒಂದೋ ಏನ ಎರಡು?
ಹೌದು ಹೌದು.
ದೈವದವ್ರ ತೂಕ ಹಾಕುದು. ಹಿಂದಿನ ಸಂಧಿಗೆ ನಾಳೆ 5ರ ತನ ಅಂದಾವಿದ್ದಿ, ಈ ಸಂಧಿಗೆ 3 ತನ ಅತ್ತಿ ಅಂದ್ರ ನಿನ್ನ ಮಾತು ಒಂದೋ ಏನ ಎರಡು?
ಹೌದು. ಹೌದು ಹೌದು ಹೌದು.
ಯಾಕೆ ಬದಲು ಮಾತಾಡ್ದಿ? ಇಲ್ಲೇ ಬದಲು ಮಾತಾಡಿದಿ, ಇಲ್ಲೇ ತಪ್ಪಿದಿ.
ಹೌದು.
ನೀ ಬಡ್ಡೆಗೆ ತಪ್ಪಿದಿ.
ಹೌದು.
ಏನು ಮಾತಾಡೋ ನನ್ನ ಸಂಗಟ?
ನಡೆಯಂಗಿಲ್ಲ.
ಇವ ಹಿಂಗೆ ಯಾಕೆ ಹಾವುಗಾರಾಟ ಮಾಡ್ಲಕತ್ತಾನ ಹೇಳ್ತ ಕೇಳ್ರಿ ದೈವದವ್ರು ಹೇಳೋದು.
ಯಾಕ್ರಿಪ್ಪ, ಯಾಕೆ ಮಾಡ್ಲಕತ್ತಾರ?
ಇವನಿಗೆ ನಾಳೆಗೆ ಹೊತ್ತು ಹೊಂಟ ಬಳಕ ವಿಷಯ ಸಿಗಲ್ಲ, ಇವತ್ತು ಮುಗಿತದ ಅಂತ ಮಾಡ್ತಾನವ. ನೋಡ್ರಿ, ನಿಮಗೊಂದು ಮಾತ, ಎರಡೇ ಮಾತು ನಂದು ಗಟ್ಟಿ. ನಾ ಎಲ್ಲಿ ಹಾಡಿಕೆ ಮಾಡಿದ ಪರಸು ಮಾಸ್ತರ್ ಹೇಳೋದು, ನನಗೆ ಇಲ್ಲಿ ಹಾಡಿಕೆ ಹಚ್ಚೋದು.
ಏನಾತಪ್ಪ ಕಾಕ ನಿಂದು?
ಏನಂತೇಳಿ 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 ಅಂದು ದೈವದವ್ರು ಹೇಳಬೇಕು. ನಾ ಬದಲು ಏನು ಮಾತಾಡೋದು ಅದು ಹೇಳ್ರಿ ಕಾಕ. ಬದಲು ಏನು ಮಾತಾಡೋದು ನೀ ಹೇಳಬೇಕು. ಬದಲು ಏನು ಬದಲ? 3 ದಿನ ಆ ಹಿಂದಿನ ಸಂಜೆಗೆ ನಾಳೆಗೆ ಸಂಜೆ 5 ಗಂಟೆ ತನಕ ಹಾಡ್ತಂದಾನ. ಈಗ 3 ದಿನ ಆತನಂದ್ರೆ ಮಾತು ಫರಕ್ ಆಗ್ಯದತ್ತೆ ನಿಲ್ಲತಿ. ಇಲ್ರಿ, ವಿಷಯನ ತಿರುಗಿ ಹಚ್ಚವಲ್ಲ. ಅವ ಮಾತಾಡೋದು ಮಾತಿಗೆ ಮಾತಾಡಕತ್ತಿದನ.
ಕೇಳ್ರಿ, ಬುಕ್ಕ ಕೇಳಿ ಬುಕ್ಕ ನೋಡಲ್ಲ ಹಾಡಂಗಿಲ್ಲ 3 ದಿನ ಅಂತ ಹೇಳ್ಯಾರ ಅವ್ರ. ಅಂದಾರ ಬರೋಬ್ಬರ ಐತ್ರಿ. ಬುಕ್ಕ ನೋಡಲ್ಲ 3 ದಿನ ಹಾಡುತ್ತ ಹೇಳ್ಯಾರ. ಬುಕ್ಕ ಬಟ್ ಬುಕ್ಕ ತೆಗಂಗಿಲ್ಲ, ಬಾಯಿ ನುಡಿ ಹಾಡುತ್ತ ಹೇಳ್ಯಾರ. ನೀವು ಯಾವ್ದಾರ ಮಾಡಬೇಡ್ರಿ, ನೀವು ಸಿದ್ರ ಸೇವೆ ಮಾಡ್ರಿ, ಅವ್ರು ಸಿದ್ರ ಸೇವೆ ಮಾಡ್ರಿ. ಹೊತ್ತೊಂಡ ತನ ಸೇವೆ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗ್ರಿ. ನಮ್ಮ ಊರ ಜಗಳ ಹಚ್ಚಕ್ ಹೋಗ್ಬೇಡ್ರಿ.
ಕಾಕ ನಿಮ್ ಕೈ ಜೋಡಿಸಿ ವಿನಂತಿ, ನಾ ಜಗಳ
ಯೂಟ್ಯೂಬರ ಏನ್ ಜಾತ್ರೆ ಐತಿ, ಯೂಟ್ಯೂಬರ ನೀಲ ಬಂದ್ರೆ ಹೇಳ್ರಿ, ಬರ್ದರ್ಕ ಬಿಡ್ರಿ. ಅಮಸದ್ದಿ ಮುತ್ತನ ಮಗರ ಹಾಡ ಹಾಡ್ರಿ, ನಿಮ್ಮ ಊರಿಗೆ ಹೋಗ್ರಿ.
ಇಲ್ಲಿ ನಾ ನಿಮ್ಗೆ ಆಯ್ತಲ್ಲ.
ಏನ್ ಮಾತಾಡಕತ್ತಿದ್ದೀರಿ ಮಾಸ್ತರ್ ಗೌಡ್ರ ಇಬ್ರು ಕೂಡಿ?
ಇಲ್ಲ, ನಾ ಜಗಳ
ನೀನು ಹಂಗ ಮಾತಾಡ್ತಿ, ಅವು ಹಂಗ ಮಾತಾಡ್ತೀರಿ, ಹೆಂಗ ಅಡಿಗೆ ಮಾಡ್ತೀರಿ?
ಜಗಳ ಏನು ಹಚ್ಚದೆವು?
ಜಗಳ ಏನ್ ಹಚ್ತೀರಿ?
ನಾ ಜಗಳ ಏನು ಹಚ್ಚಿದ ಅದ್ರ?
ಅವ್ರ 5 ಗಂಟೆ ತನ, ಅವ್ರ 10 ಗಂಟೆ ಅಂದ್ರೆ 5 ಗಂಟೆ ತನ ಆರತಿ ಮಾಡಂಗಿಲ್ಲ ಅಂತ ಅವ್ರು ಹೇಳಿದ್ರು.
ಹಾ
ನೀವೇನಂದ್ರಿ? 5 ಗಂಟೆ ತನ ಆರತಿಗೆ ಮಾಡಿದಂದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ನೀವ್ ಹೇಳಿದ್ರಿ.
ಹಾ, ಅವ ಅಂದದಕ್ಕ
ಅವ್ರು ಹೇಳಿದ್ರು ಆರತಿಗೆ ಮಾಡ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು. ಅಪ್ಪ ಅವ್ವ ಇಲ್ಲಿ ಬೇಡ, ಸಿದ್ರ ಸಿದ್ದಾಟಿಗ್ಯಾಗ ಶಿವಸ್ಥಾನದಾಗ ಅಪ್ಪ ಅವ್ವ ಅನ್ನಕ್ ಹೋಗ್ಬ್ಯಾಡ್ರಿ.
ಆರ್ತಿ 3 ದಿನ ಸಿದ್ಧರು ಸಿದ್ಧಾಟಿಗೆ ಮಾತಾಡ
ಏನ್ ಮಾತಾಡಕತ್ತಿದ್ದೀರಿ ನೀವು ಬಂದ ಅಲ್ರಿ?
ಇಲ್ರಿ. ಅವ್ರು ಮಾತಾಡೋದು ಮಾತ್ರ ಮಾತಾಡ್ಬೇಕಾ ಬೇಡ?
ಕರ್ನಾಟಕ ಮಾಡಿ ಹರಕೆ ಮಾಡ್ತೀರಿ, ಎರಡು ಮೇಲೆ ಹೆಂಗ ಮಾಡ್ತೀರಿ?
ಈಗ ಅವ್ರು ಮಾತಾಡೋದು ಮಾತು ಮಾತಾಡ್ಬೇಕಾ ಇಲ್ಲ?
ಒಟ್ಟಾಗಿಲ್ಲ ಯಾರು ಮಾತಾಡಂಗಿಲ್ಲ.
ಆಯ್ತಾಯ್ತು, ಕಮಿಟಿ ಅವ್ರು ಹೇಳ್ಯಾರ, ದೈವದವ್ರು ವಿಚಾರ ಮಾಡ್ರಿ.
ಬರಬರಿ ಅದು.
ಬುಕ್ಕ ಒಟ್ಟು ನೋಡ್ಲಾರ್ದೆ ಹಾಡೋದಂತಾರ ನಿಮ್ಮ ಆದೇಶ ಪಾಲಿಸ್ತೇವೆ ನಾವು. ನಿಮಗೊಂದು ಮಾತು ಹೇಳ್ತಾ, ನಾವು ಇಲ್ಲಿ ತನ ಏನು ಹಾಡಿದೆವು ಬುಕ್ಕನೇ ನಾವು ಟೇಜಿಗೆ ತಂದಿಲ್ಲ, ಎಂದೂ ಬುಕ್ಕ ನೋಡಿನೇ ನಮ್ಗೆ ಬುಕ್ಕೇ ಗೊತ್ತಿಲ್ಲ, ನಮ್ಮ ಬಾಲಿ ಹಾಡಿನ ವೈನೂ ಇಲ್ಲ. ಇದೊಂದು ಸಣ್ಣ ನನಗೆ ಪಾಳೆ ಕೊಡ್ರಿ. ನಮ್ಮ ಗುರಬ್ ಕಾಕಾಗ ನನ್ನೊಂದು ವಿಚಾರ ಹೇಳೋದದ.
ಹೌದು ಹೌದು.
ಇಟ್ರಾಯ್ ಮುತ್ತೆ ಅಂದ್ರೆ ಬರೇ ಒಂದು ನಾಲ್ಕು ಒಂದು ಎರಡು ಕತಿ ಹೇಳ್ರಿ. ಮುಂದಿನ ಸಂಧಿಗೆ ಇಟ್ರಾಯ್ ಮುತ್ತನ ಪದ್ಯ ಮಾಡಿ ನಾ ಹಾಡ್ತಾ ಬರೋ ಸಂಧಿಗೆ ಪರಸು ಮಾಸ್ತರ ಈ ಕಬ್ಬರು ಇಟ್ರಾಯ್ ಮುತ್ತನ ಪದ ಹಾಡ್ಬೇಕು. ಇದ್ರಾಗೆ ತಿಳಿತದ ನೀರ, ಹೌದಿಲ್ಲ? ಆ ಬುಕ್ಕ ನೋಡೋದು ಇದ್ರಾಗೆ ತಿಳಿತದ. ಮುಂದಿನ ಸಂಧಿಗೆ ಬರೇ ನಮ್ಗೆ ಎರಡು ಕತಿ ಹೇಳ್ರಿ, ಅದ್ರ ಮ್ಯಾಗ ನಾವು ಇಲ್ಲಿ ಕತಿ, ಆ ಕತಿ ಮ್ಯಾಗೆ ಹಾಡು ಕಟ್ಟಿ ಮುಂದಿನ ಸಂಧಿಗೆ ಹಾಡ್ತೇವೆ. ಮತ್ತು ಪರಸು ಮಾಸ್ತರ ನಿನ್ನ ಬಳಿ ಏನಾರೇ ಜ್ಞಾನ ಅನ್ನೋದು ನೀ ಅಂದಿಲ್ಲ. ನಮಗೆ ಸೊನ್ಯಾಳ ಗೌಡ್ರು ಹೇಳ್ಯಾರ, ಹರಕತ್ತಿಲ್ಲ ಸೊನ್ಯಾಳ ಗೌಡ್ರು ಚಲೋನೇ ಹೇಳ್ಯಾರ, ಜಗಳ ಆಡಬೇಡ್ರಪ್ಪ ಚಂದ ಹೇಳ್ಯಾರ, ಒಳ್ಳೆ ಅನುಭವದ ವಿಷಯ ನಿನಗೆ ಹೇಳ್ಯಾರ. ಖರೆ ಮುಂದಿನ ಸಂಧಿಗೆ ನೀನು ಬುಕ್ ನೋಡ್ಲಾರ್ದೆ ಇಲ್ಲೇ ಪದ ಸಾಹಿತ್ಯ ಕಟ್ಟಿ ಏನು ಬರೀಲಾರ್ದೆ ನೋಡ್ಲಾರ್ದೆ ಹಾಡೋದದ, ನೋಡ್ಲಾರ್ದೆ ಹಾಡು, ಹೌದಿಲ್ಲ? ಹಚ್ಚು.
ಹಾ, ನೀವು ಅಂದ್ರೆ ನಡೀತದೇನು? ಹಚ್ಚು ಹಚ್ಚು, ದೇವ್ರ ಕರಿತಿ. ಶಿವನೇ ನಮ್ಮ ದೇವರು ಬಂದ. ಏ, ಕೈಪಟ್ಟ ಹಾಕ್ತಾರ ಮತ್ತ ಅದು.